ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ತುಂಬ ದಿನದ ಬಳಿಕ ಈ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ, ಯಾಕೆಂದರೆ ರಜೆ ಇದ್ದಿದ್ದರಿಂದ ನಾನು ಬ್ಯುಸಿ ಇದ್ದೆ. ಇವತ್ತು ಒಂದು ಒಳ್ಳೆ ಕಾನ್ಸೆಪ್ಟ್, ಅಂದರೆ ಒಳ್ಳೆ ವಿಷಯಗಳನ್ನು ನಾನು ತಗೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರೂ ಅವರು ಅಂದುಕೊಂಡಿರುವ ಕೆಲಸ ಕಾರ್ಯಗಳಲ್ಲಿ ಜಯ ಆಗಬೇಕು, ಅಂದುಕೊಂಡಿರುವ ಕೆಲಸಗಳಾಗಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಮತ್ತು ಹಣಕಾಸು ನಮಗೆ ಎಲ್ಲ ಕಡೆಯಿಂದಲೂ ಬರಲಿ ಅನ್ನೋದು ಪ್ರತಿಯೊಬ್ಬರ ಒಂದು ಕನಸಾಗಿರುತ್ತೆ. ಇದನ್ನು ಯಾವ ರೀತಿಯಲ್ಲಿ ನೆನಸು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಏನಂದರೆ, ಪ್ರತಿಯೊಬ್ಬರು ಆಹಾರ ಮತ್ತು ನೀರನ್ನು ಸೇವನೆ ಮಾಡ್ತೀವಿ. ಈ ಒಂದು ಆಹಾರ ಮತ್ತು ನೀರು ಸೇವನೆ ಮಾಡುವಂತಹ ನಾವುಗಳು ದೇಹಕ್ಕೆ ಶಕ್ತಿ ಬರಲಿ, ಅದು ಹೋಗಿ ರಕ್ತದಲ್ಲಿ ಸೇರಿಕೊಂಡು ಒಳ್ಳೆ ಒಳ್ಳೆ ವಿಟಮಿನ್ಸ್ ಇರುವಂತಹ ಊಟವನ್ನು ತಿಂದು ಅದು ರಕ್ತದಲ್ಲಿ ಹೋಗಿ ನಮಗೆ ಶಕ್ತಿಯನ್ನು ಕೊಟ್ಟು ನಮ್ಮ ಆರೋಗ್ಯ, ದೇಹ ಎಲ್ಲವೂ ಬಲಿಷ್ಠವಾಗಿರಲಿ ಅನ್ನೋದಕ್ಕೆ ನಾವು ಊಟವನ್ನು ಮಾಡ್ತೀವಿ. ಆದರೆ ನಮಗೆ ಇನ್ನೂ ಒಂದು ವಿಷಯ ಗೊತ್ತಿಲ್ಲ, ಅದು ಹೋಗಿ ಸೂಕ್ಷ್ಮಾತಿ ಸೂಕ್ಷ್ಮದಲ್ಲಿ ನಮ್ಮ ರಕ್ತವನ್ನು ಹೇಗೆ ಇಂಪ್ರೂವ್ ಮಾಡುತ್ತೋ ಹಾಗೆ ನಮ್ಮ ಬ್ರೈನಲ್ಲಿ ನ್ಯೂರಾನ್ಸಲ್ಲೂ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿದಿಲ್ಲ. ಅದನ್ನು ನಾವು ತಿಳ್ಕೊಂಡು ಅದು ಯಾವ ರೀತಿಯಲ್ಲಿ ನಾವು ಆ ಊಟವನ್ನು ಅಮೃತವಾಗಿ ಒಳಗೆ ತಗೊಂಡು ಅದನ್ನು ನಮ್ಮ ಕನಸನ್ನು ನನಸು ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಏನಂದರೆ, ಊಟ ಮಾಡ್ತಾ ನಾವು ಟಿವಿಯನ್ನಾಗಲಿ, ನ್ಯೂಸನ್ನಾಗಲಿ ಅಥವಾ ಕ್ರೈಮ್ಸನ್ನಾಗಲಿ ನಾವು ನೋಡಬಾರ್ದು, ಅಥವಾ ಮೊಬೈಲ್ನ ಇಟ್ಕೊಂಡು ಮೊಬೈಲಲ್ಲಿ ನೋಡ್ಕೊತ ಊಟ ಮಾಡೋದು ಮಾಡಬಾರ್ದು. ನಮ್ಮ ಪುರಾತನ ಕಾಲದಲ್ಲಿ ಅಂದರೆ ನಮ್ಮ ಹಿರಿಯರು, ಅಜ್ಜಿ, ತಾತ, ಮುತ್ತಾತಗಳು ಇವರೆಲ್ಲರೂ ಸಹ ಯಾವ ರೀತಿಯಲ್ಲಿ ಊಟ ಮಾಡ್ತಾಯಿದ್ರು ಅಂದರೆ, ಆ ಒಂದು ಊಟವನ್ನು ಇಟ್ಟಾಗ ಅದು ಆ ಒಂದು ಅವರ ಮನೋಸ್ಥಿತಿ ಎಲ್ಲವೂ ಆ ಒಂದು ಊಟದ ಮೇಲೆ ಇತ್ತು. ಅದಾದಮೇಲೆ ನಾವು ನೋಡ್ತೀವಿ, ಬ್ರಾಹ್ಮಿಣ್ಸಲ್ಲಂತೂ ಇನ್ನೂ ಚೆನ್ನಾಗಿ ಊಟವನ್ನು ಶುದ್ಧಿಯಾಗಿ ಊಟನ ಪರಬ್ರಹ್ಮ ಸ್ವರೂಪ ಅಂತೇಳಿ ಅವರು ಬ್ರಹ್ಮಾರ್ಪಣಂ ಬ್ರಹ್ಮವಿಹಿ ಬ್ರಹ್ಮಗ್ನೋ ಬ್ರಹ್ಮಣಾಹುತಂ ಅಂತೇಳಿ ಬ್ರಹ್ಮನಿಗೆ ಅರ್ಪಣೆ ಮಾಡಿ ಊಟವನ್ನು ತಿಂತಾಯಿದ್ರು. ಆ ಊಟವನ್ನು ತಿನ್ನುವಾಗ ನಾವು ಬ್ರಹ್ಮ ಅಂದರೆ ದೇವರು ನಮಗೆ ಇದನ್ನು ಕೊಟ್ಟಿರೋದು. ಹರಿರ್ದಾತ ಹರಿರ್ಭೋಕ್ತ ಹರಿರನ್ನ ಪ್ರಜಾಪತಿ ಹರಿರ್ವಿಪ್ರ ಶರೀರಸ್ತು ಭುಂಕ್ತೆ ಭೋಜಯತೆ ಹರಿ. ಅಂದರೆ ಕೊಡುವವನು ಹರಿಯೇ, ಇಲ್ಲಿ ತಿನ್ನುವವನು ಸಹ ಹರಿಯೇ ಅನ್ನೋ ರೀತಿಯಲ್ಲಿ ಅದನ್ನು ಅಷ್ಟು ಶುದ್ಧಿಯಾಗಿ ಮನಸ್ಸನ್ನು ಮಾಡಿಕೊಂಡು ಊಟವನ್ನು ಮಾಡ್ತಾಯಿದ್ರು. ಅದು ಅಮೃತಗಳಾಗಿ ನಮ್ಮ ದೇಹವನ್ನು ಸೇರಿಕೊಳ್ತಾಯಿತ್ತು. ಆಗ ಅವರು ಯಾವುದೇ ಆದಂಥ TV ಆಗಲಿ ಮೊಬೈಲುಗಳಾಗಲಿ ನೋಡಿ ಊಟ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಇವತ್ತು ಸಹ ನಾವು ಇದನ್ನು ಫಾಲೋ ಮಾಡ್ಕೊತಾ ಹೋದರೆ ನಾವು ಖಂಡಿತವಾಗ್ಲೂ ನಾವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಜಯ ಎಲ್ಲವೂ ಸಿಗುತ್ತೆ. ಏನಂತಂದರೆ, ಊಟವನ್ನು ತಿನ್ನುವ ಮೊದಲು ನಮಗೆ ಕೊಟ್ಟಂಥ ಈ ರೈತ ಯಾರಿದ್ದಾರೆ ಅವರ ಒಂದು ಫ್ಯಾಮ್ಲಿಗೆಲ್ಲ ನಾವು ವಿಶ್ವಕ್ಕೆ ಕೃತಜ್ಞತೆಯನ್ನು ಹೇಳಬೇಕಾಗತ್ತೆ. ಅವರಿಗೂ ಸಹ ಎಲ್ಲದರೊಳಗೂ ಸುಖ ಸಮೃದ್ಧಿಗಳು ಬರಲಿ, ಯಾರು ಇಲ್ಲಿವರೆಗೂ ನಮಗೆ ಈ ಅನ್ನವನ್ನು ತಂದು ಕೊಟ್ಟಿದ್ದಾರೋ ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ವಿಶ್ವಕ್ಕೆ ಧನ್ಯವಾದವನ್ನು ತಿಳಿಸಿ ಊಟವನ್ನು ಮಾಡಬೇಕು. ನಂತರ ಊಟವನ್ನು ಮಾಡ್ತಾ ಸವಿತಾ ನಾವು ಯಾರೊಂದಿಗೂ ಮಾತನಾಡಬಾರ್ದು. ಯಾರೊಂದಿಗೂ ಮಾತನಾಡದೆ ಮೌನವಾಗಿ ಕೂತ್ಕೊಂಡು ಆ ಊಟವನ್ನು ಸವಿತಾ ಸವಿತಾ ನಾವು ಹೇಳಬೇಕು. ಏನಂದರೆ, ನಮ್ಮ ಸಂಕಲ್ಪಗಳು, ನಾನು ಅಂದುಕೊಂಡಿರುವಂತಹ ಹಣ, ಆಸ್ತಿ, ಐಶ್ವರ್ಯ ನನಗೆ ನಾನು ಅಂದುಕೊಂಡಿರುವ ರೀತಿಯಲ್ಲೇ ನನ್ನ ಹತ್ರ ಬರ್ತಾಯಿದೆ, ಅದಕ್ಕೆ ವಿಶ್ವಕ್ಕೆ ಧನ್ಯವಾದ ಅನ್ನೋ ರೀತಿಯಲ್ಲಿ ನಾವು ಹೇಳ್ತಾ ಊಟವನ್ನು ಸೇವನೆ ಮಾಡಬೇಕು. ಈ ರೀತಿಯಲ್ಲಿ ನಾವು ಪ್ರತಿ ತುತ್ತಿನಲ್ಲೂ ನಾವು ನಮ್ಮ ಒಂದು ಅಫರ್ಮೇಷನ್ಸ್ನ ಹೇಳ್ಕೊಂಡು ಮತ್ತು ನಮಗೆ ಯಾವ ಕೆಲಸ ಆಗಬೇಕು ಅಥವಾ ಎಷ್ಟು ದುಡ್ಡು ಬೇಕು, ಆ ದುಡ್ಡು ಬಂದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅನ್ನೋ ರೀತಿಯಲ್ಲಿ ಹೇಳ್ಕೊಳ್ತಾ ಆ ಪ್ರತಿ ಒಂದು ತುತ್ತನ್ನು ನಾವು ತಗೊಂಡು ತಿಂತಾ ಇದ್ದಾಗ ವಿಶ್ವಕ್ಕೆ ಆ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಹೋಗುತ್ತೆ. ಆಗ ನಮಗೆ ಎಲ್ಲವೂ ಸಕ್ಸಸ್ ಆಗುತ್ತೆ. ಈ ಒಂದು ಅಫರ್ಮೇಷನ್ನ ಪ್ರತಿಯೊಬ್ಬರು ಮಾಡಿ, ಖಂಡಿತ ಎಲ್ಲರಿಗೂ ಅವರವರ ಇಷ್ಟಾರ್ಥಗಳು ನೆರವೇರುತ್ತೆ. ಮತ್ತು ನೀರನ್ನು ತಗೊಳ್ಳುವಾಗೂ ಸಹ ನಮಗೆ ಗೊತ್ತಿದೆ, ತೀರ್ಥ ದೇವಸ್ಥಾನಕ್ಕೆ ಹೋಗಿ ನೀರನ್ನೇ ಅವರು ಪಚ್ಚಕರ್ಪೂರ ಹಾಕಿ ನೀರನ್ನು ಕೊಟ್ಟಿದ್ದೇ ಅದು ತೀರ್ಥವಾಗಿ ನಮ್ಮ ಮೆಡಿಸನ್ ಥರ ಆಗುತ್ತೆ. ಇನ್ನು ನಾವು ಪ್ರತಿ ಗುಟುಕನ್ನು ನಾವು ತೀರ್ಥ ಥರ ತಗೊಂಡಿದ್ದೇ ಆದರೆ ನಮ್ಮ ಎಲ್ಲ ಇಷ್ಟಾರ್ಥಗಳು, ನಮ್ಮ ಒಂದು ಏನು ಕಾಯಿಲೆಗಳಾಗಿರ್ಬೋದು, ಪ್ರತಿಯೊಂದು ದೂರ ಹೋಗುತ್ತೆ ಅನ್ನೋದು ನಾವು ನಂಬ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಪ್ರತಿಯೊಬ್ಬರು ಈ ಒಂದು ಅಫರ್ಮೇಷನ್ಸ್ ಆಗಿರ್ಬೋದು, ಈ ಒಂದು ಏನು ನಾನು ಹೇಳಿದ್ದೀನಿ ಟಿಪ್ಸು, ಇದನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.